ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅವರನ್ನ ಫಿಕ್ಸ್ ಮಾಡ್ತಿದ್ದಾರಾ ಪೊಲೀಸರು? ಇನ್ನು ತನಿಖೆಯಲ್ಲೂ ಕೂಡ ಪೊಲೀಸರು ಸಾಕಷ್ಟು ಎಡವಟ್ಟುಗಳನ್ನ ಮಾಡಿದ್ದಾರೆ. ಹೀಗಾಗಿನೇ ಕಂಪ್ಲೀಟ್ ತನಿಖೆನೇ ರಾಂಗ್ ಆಗಿದೆ ಅಂತ ಹೈಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ಪ್ರಬಲವಾಗಿ ವಾದ ಮಾಡಿದ್ದಾರೆ. ಈ ಮೂಲಕವಾಗಿ ಪೊಲೀಸರ ತನಿಖೆಯ ಮೇಲೆ ಈಗ ಅನೇಕ ಅನುಮಾನಗಳು ಶುರುವಾಗ್ತಾ ಇದೆ. ಈ ಕುರಿತಂತೆ ಒಂದು Breaking News ಲಭ್ಯವಾಗ್ತಾ ಇದೆ, ನೋಡಿ ಬರೋಣ.
ನಟ ದರ್ಶನ ಕೇಸಿನಲ್ಲಿ ಪೊಲೀಸರ ಎಡವಟ್ಟು, ದರ್ಶನ್ ವಿರುದ್ಧ ಫೇಕ್ ಎವಿಡೆನ್ಸ್ ಗಳನ್ನ ಕ್ರಿಯೇಟ್ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಹುಟ್ಟು ಹಾಕ್ತಿದೆ. ಈಗ ಪ್ರಕರಣದಲ್ಲಿ ಸುಳ್ಳು ಸಾಕ್ಷ್ಯ ಸೃಷ್ಟಿ ಮಾಡಿದ್ರ ಪೊಲೀಸರೇ ಅನ್ನುವಂತಹ ಅನುಮಾನ ನೋಡಿ. ದರ್ಶನ್ರನ್ನ ಸಿಲುಕಿಸುವಂತಹ ಪ್ರಯತ್ನ ಮಾಡಿದ್ರ ಪೊಲೀಸರು? ಹಾಗಾದ್ರೆ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ವತಿಯಿಂದ ಕತೆಯನ್ನ ಹೆಣದ್ರ? ಕೊಲೆ ಕೇಸು ತಿರುಚುವ ಕೆಲಸ ಪೊಲೀಸರೇ ಮಾಡಿಬಿಟ್ರ ಅನ್ನುವಂತಹ ಅನುಮಾನಗಳೀಗ ಶುರುವಾಗಿಬಿಟ್ಟಿದೆ. ದರ್ಶನ್ ಅವರು ಚಪ್ಪಲಿಯನ್ನ ಹಾಕಿದ್ರು ಕೂಡ ಶೂ ಅಂತ ಹೇಳಿದ್ರ ಪೊಲೀಸರು. ಶೂ ವಶಕ್ಕೆ ಪಡೆದು ಒಂದು ಡ್ರಾಪ್ ರಕ್ತವನ್ನ ಪೊಲೀಸರೇ ಹಾಕಿದ್ರ ಹಾಗಾದ್ರೆ? ಹೈಕೋರ್ಟ್ನಲ್ಲಿ cv nagesh ಅವರಿಂದ ಪ್ರಬಲವಾದಂತಹ ವಾದವನ್ನ ಮಂಡಿಸಿದ್ರು. cv nagesh ಅವರ ವಾದದಿಂದ ಪೊಲೀಸರ ಮೇಲೆ ಈಗ ಡೌಟ್ ಶುರುವಾಗಿಬಿಟ್ಟಿದೆ. ನಟ ದರ್ಶನ್ ವಿರುದ್ಧ ಪೊಲೀಸರಿಂದಲೇ ನಡೀತಾ ಇದೆಯಾ ಅಂತದ್ದೊಂದು ಮಹಾ ಮಸಲತ್ತು? ಜಡ್ಜ್ ಮುಂದೆಯೇ ಸುಳ್ಳು ಸಾಕ್ಷ್ಯದ ಬಗ್ಗೆ cv nagesh ಎಲ್ಲವನ್ನ ತೆರೆದಿಟ್ಟಿದ್ದಾರೆ. cv nagesh ಅವರ ವಾದದಿಂದ ಸಾಕಷ್ಟು ಅನುಮಾನಗಳು ಈಗ ಹುಟ್ಟುಕೊಂಡು ಬಿಟ್ಟಿದೆ. ಹೈಕೋರ್ಟ್ನಲ್ಲಿ ವಾದ ಮಂಡಿಸಿದ ದರ್ಶನ್ ಪರ ವಕೀಲ cv nagesh ಪ್ರಕರಣದ ಬಗ್ಗೆ ಹಲವು ಅನುಮಾನಗಳನ್ನ ಎತ್ತಿ ಹಿಡಿದಿದ್ದಾರೆ. ಅದರಲ್ಲೂ ಕೂಡ ಪೊಲೀಸರ ತನಿಖೆ ಬಗ್ಗೆನೇ ಅನೇಕ ಡೌಟ್ಗಳನ್ನ ಈಗ ಬಿಚ್ಚಿಟ್ಬಿಟ್ಟಿದ್ದಾರೆ ಕೋರ್ಟ್ ಮುಂದೆ. ಇನ್ನು ದರ್ಶನ್ ಅವರ ಬೇಲು ವಿಚಾರವಾಗಿ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಆಗುವಂತಹ ಹೊತ್ತಿನಲ್ಲಿ ಏಕ ಸದಸ್ಯ ಪೀಠಕ್ಕೆ ದರ್ಶನ್ ಪರ ವಕೀಲರು ಪ್ರಬಲವಾಗಿ ವಾದವನ್ನ ಮಂಡಿಸಿದ್ರು. ಅದರಲ್ಲಿ ಬಹಳ ಪ್ರಮುಖವಾಗಿ ಪ್ರಕರಣದಲ್ಲಿ ಸುಳ್ಳು ಸಾಕ್ಷ್ಯಗಳನ್ನ ಪೊಲೀಸರೇ ಎಲ್ಲವನ್ನ ಕ್ರಿಯೇಟ್ ಮಾಡಿಬಿಟ್ರ, ಇಡೀ ತನಿಖೆಯಲ್ಲಿ ಸಾಕಷ್ಟು ಲೋಪದೋಷಗಳಾಗಿದೆ ಅಂತ ಎಲ್ಲವನ್ನ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ಕೊಲೆ ಕೇಸ್ ತಿರುಚುವ ಕೆಲಸ ಮಾಡಿದ್ರ ಪೊಲೀಸರು ಅಂತ. ನಟ ದರ್ಶನ್ ಪ್ರಕರಣದಲ್ಲಿ ಚಪ್ಪಲಿಯನ್ನ ಹಾಕಿದ್ರು ಆ ದಿನ, ಅದನ್ನ ಸ್ವತಃ ದರ್ಶನ್ ಅವರು ಕೂಡ ಹೇಳಿದ್ರು. ಆದ್ರೆ ಪೊಲೀಸರು ದರ್ಶನ್ ಅವರ ಮನೆಯಿಂದ ಶೂ ಅನ್ನ ವಶಪಡಿಸ್ಕೊಳ್ತಾರೆ. ಅದಕ್ಕೆ ಪೊಲೀಸರೇ ಒಂದು ಡ್ರಾಪ್ ರಕ್ತವನ್ನ ಹಾಕಿದ್ರ ಅನ್ನುವಂತ ಮಾತನ್ನ ಹೈಕೋರ್ಟ್ನಲ್ಲಿ ಜಡ್ಜ್ ಮುಂದೆ ದರ್ಶನ್ ಪರ ವಕೀಲರು ಈ ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ ನೋಡಿ. ಇದೇ ನೋಡಿ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕಿಬಿಟ್ಟಿದೆ ಪೊಲೀಸರ ತನಿಖೆಯ ಬಗ್ಗೆ.